ಓಂ ಅರಹಂ ನಮಃ. ಕಥಾ ಶ್ರವಣ ಎಂಬತ್ತ ಏಳು. ಈ ದಿನದ ಕಥೆಯ ಹೆಸರು ಶಕಟ ಎಂಬ ಭ್ರಷ್ಟ ಮುನಿಯ ಕತೆ. ಶಕಟ ಎಂಬ ಮುನಿಗಳು ಆಹಾರಕ್ಕಾಗಿ ವನದಿಂದ ಕೌಶಂಬಿ ನಗರದ ಸಮೀಪಕ್ಕೆ ಬರುತ್ತಿದ್ದರು. ಮಾರ್ಗ ದೀರ್ಘವಾಗಿತ್ತು. ನಗರದ ಹೊರಗೆ ಒಂದು ಜೋಪಾಡಿಯಲ್ಲಿ ಶೂನ್ಯ ಸ್ಥಾನವೆಂದು ತಿಳಿದು ಅವರು ಕುಳಿತುಕೊಂಡರು. ಆ ಜೋಪಾಡಿಯಲ್ಲಿ ದಾಸಕರ್ಮ ಅಂದರೆ ವೇಶ್ಯವೃತ್ತಿ ಮಾಡುವ ಸ್ತ್ರೀ ಇರುತ್ತಿದ್ದಳು. ಆ ಸ್ತ್ರೀ ಮೊದಲು ಬಾಲಕರಾಗಿದ್ದಾಗ ಅವಳು ಮತ್ತು ಮುನಿಗಳು ಜೊತೆಯಾಗಿ ಓದುತ್ತಾ ಇದ್ದೆವು ಎಂದು ಮುನಿಗಳು ಅವಳನ್ನು ನೋಡಿ ಗುರುತಿಸಿದರು. ಮುನಿಗಳು ತಮ್ಮ ಆಹಾರದ ಉದ್ದೇಶವನ್ನು ಮರೆತು ಬಿಟ್ಟರು ಮತ್ತು ಆ ಜೈನಿ ಜಯನಿ ಎಂಬ ಸ್ತ್ರೀಯರ ಜೊತೆಗೆ ಸಂಭಾಷಣೆಗೆ ತೊಡಗಿದರು. ಆಗ ಇಬ್ಬರ ಮನಸ್ಸು ಪರಸ್ಪರ ಆಕರ್ಷಣೆಗೆ ಒಳಗಾಯಿತು ಮತ್ತು ಶಕಟ ಮುನಿಗಳು ತಮ್ಮ ನಿರ್ಮಲ ಚಾರಿತ್ರವನ್ನು ಆ ಸ್ತ್ರೀಯ ಸ್ವಲ್ಪ ಕಾಲದ ಒಡನಾಟದಿಂದಾಗಿ ಬಿಟ್ಟು ಬಿಟ್ಟರು.